ಭಗವಂತ ಶಿವನ ಹೆಸರು ಕೇಳ್ತಾ ಇದ್ದಂತೆ ಮನದಲ್ಲಿ ಮೂಡೋ ಚಿತ್ರ ಅಂದರೆ ಹಿಮಪರ್ವತದ ಮೇಲೆ ಕುಳಿತು ಶಿರದಲ್ಲಿ ಚಂದ್ರನನ್ನು, ಕೊರಳಲ್ಲಿ ನಾಗನನ್ನು, ರುದ್ರಾಕ್ಷಿ ಮಾಲೆಗಳನ್ನು, ಕೈಯಲ್ಲೊಂದು ತ್ರಿಶೂಲ, ಡಮರುಗ, ತಲೆಯಿಂದ ಚಿಮ್ಮುತ್ತಿರುವ ಗಂಗೆ, ಮೈಯೆಲ್ಲ ಭಸ್ಮ, ಹೀಗೆ ಅನೇಕ ರೀತಿಯ ಕಲ್ಪನೆ ಮನಸ್ಸಿನಲ್ಲಿ ಮೂಡುತ್ತೆ. ಮಹಾದೇವ, ಮಹಾಯೋಗಿ, ಪಶುಪತಿ, ನಟರಾಜ, ಭೈರವ, ವಿಶ್ವನಾಥ, ಭೋಲೆನಾಥ, ಹೀಗೆ ಅನೇಕ ಹೆಸರುಗಳಿಂದ ಮಹಾದೇವನನ್ನು ಕರೆಯಲಾಗುತ್ತೆ. ಅತಿ ಪರಾಕ್ರಮಿಯಾಗಿದ್ದರೂ ತನ್ನ ಪರಾಕ್ರಮವನ್ನು ಅವಶ್ಯಕತೆ ಬೀಳದೆ ಪ್ರಯೋಗಿಸಲಾರ. ಭವ್ಯತೆಯಲ್ಲಿರುವ ಅವಕಾಶ ಇದ್ದರೂ ಸರಳವಾದ ಜೀವನ, ಹಿಮಚ್ಛಾದಿತ ಪ್ರದೇಶದಲ್ಲಿ ನೆಲೆಸುವ, ವಜ್ರ ವೈಡೂರ್ಯಗಳಿಂದ ಭೂಷಿತನಾಗಬಹುದು. ಆದರೂ ಸರಳವಾದ ಉಡುಗೆಗಳಿಂದ ಭಕ್ತನ ನೆರವಿಗೆ ಸದಾ ಧಾವಿಸುವ, ಕೋಪಗೊಂಡರೆ ಭೂಮಿಯನ್ನೇ ಸುಟ್ಟುಬಿಡುವ ಸಾಮರ್ಥ್ಯವಿರುವ ಶಿವ ಇತರ ದೇವರುಗಳಿಗಿಂತ ಭಿನ್ನನೂ ಜಟಿಲನೂ ಆಗಿದ್ದಾನೆ. ನಮ್ಮನ್ನು ಮೂಕವಿಸ್ಮಿತಗೊಳಿಸುವ ಭಗವಾನ್ ಶಿವನ ರೋಚಕ ಕಥೆಗಳು ಅನೇಕ. ಶಿವನ ಈ ಶಕ್ತಿ ಮತ್ತು ವೈಶಿಷ್ಟ್ಯಗಳನ್ನು ಕಂಡ ಭಕ್ತರು ಶಿವನಿಗೆ ಪ್ರತ್ಯೇಕವಾದ ಗುಡಿಗಳನ್ನು ಕಟ್ಟಿದ್ದಾರೆ. ಶಿವನ ಪರಾಕ್ರಮ ಮತ್ತು ಲೀಲೆಗಳ ಬಗ್ಗೆ ಹಲವಾರು ಕಥೆಗಳಿವೆ. ಶಿವನ ಜನನ ಮತ್ತು ಬಾಲ್ಯದ ಬಗ್ಗೆ ಹೆಚ್ಚಿನವರಿಗೆ ತಿಳಿದೇ ಇಲ್ಲ. ಒಂದು ವೇಳೆ ನಿಮಗೂ ಕೂಡ ಶಿವನ ಜನನದ ಬಗ್ಗೆ ತಿಳಿದಿಲ್ಲ ಅಂದರೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಹೌದು, ಶಿವನ ಜನನದ ಕುರಿತು ಅನೇಕರಲ್ಲಿ ಸಾಕಷ್ಟು ಗೊಂದಲಗಳಿವೆ. ಶಿವನನ್ನ ಸ್ವಯಂಭೂ, ಆದಿದೇವನಂತಲೂ ಕರೀತಾರೆ. ಭಗವಾನ್ ಶಿವನ ಜನನದ ರಹಸ್ಯ ಆದರೂ ಏನು? ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ನಡುವಿನ ವಾದ ಹೇಗಿತ್ತು? ಶಿವನ ಜನನದ ಕುರಿತು ಈ ಕಥೆಯನ್ನು ತಿಳ್ಕೊಳ್ಳೋಣ. ಭಗವಾನ್ ಶಿವ, ವಿಷ್ಣು ಮತ್ತು ಬ್ರಹ್ಮನನ್ನು ತ್ರಿಮೂರ್ತಿ ದೇವರೆಂದೇ ಪರಿಗಣಿಸಲಾಗಿದೆ. ಭಗವಾನ್ ಬ್ರಹ್ಮನು ಸೃಷ್ಟಿಕರ್ತನ ಪಾತ್ರವನ್ನು ನಿರ್ವಹಿಸಿದರೆ ಮತ್ತು ಭಗವಾನ್ ವಿಷ್ಣುವು ರಕ್ಷಕನ ಪಾತ್ರವನ್ನು ನಿರ್ವಹಿಸ್ತಾನೆ. ಭಗವಾನ್ ಶಿವನು ಮೂಲಭೂತವಾಗಿ ವಿನಾಶಕನ ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾನೆ. ಈ ಮೂರು ದೇವರು ಒಟ್ಟಾಗಿ ಪ್ರಕೃತಿಯ ನಿಯಮಗಳನ್ನು ಸಂಕೇತಿಸ್ತಾ ಇದ್ದಾರೆ. ಅವರಿಂದ ಸೃಷ್ಟಿಯಾದ ಎಲ್ಲವೂ ಅಂತಿಮವಾಗಿ ನಾಶವಾಗಲೇಬೇಕು. ಈ ಮೂರೂ ದೇವರುಗಳ ಜನನವು ಸ್ವತಃ ಒಂದು ದೊಡ್ಡ ರಹಸ್ಯ. ಅನೇಕ ಪುರಾಣಗಳು ಬ್ರಹ್ಮದೇವರು ಮತ್ತು ವಿಷ್ಣುದೇವರು ಶಿವನಿಂದ ಜನಿಸಿದರು ಎಂದು ನಂಬ್ತಾರೆ. ಅದನ್ನು ಸಾಬೀತುಪಡಿಸಲು ಯಾವುದೇ ದೃಢವಾದ ಪುರಾವೆಗಳಿಲ್ಲ. ಈ ಗೊಂದಲ ನಮ್ಮನ್ನು ಮತ್ತೊಂದು ಪ್ರಮುಖ ಪ್ರಶ್ನೆಗೆ ತರುತ್ತೆ. ಅದೇನೆಂದರೆ, ಭಗವಾನ್ ಶಿವನು ಜನಿಸಿದ್ದಾದರೂ ಹೇಗೆ ಎಂದು. ಶಿವನನ್ನ ಸ್ವಯಂಭೂ ಎಂದು ಕೆಲವರು ನಂಬ್ತಾರೆ. ಅವನು ಮಾನವ ದೇಹದಿಂದ ಹುಟ್ಟಿಲ್ಲ, ಅವನು ಸ್ವಯಂಚಾಲಿತವಾಗಿ ರಚಿಸಲ್ಪಟ್ಟನು. ಬ್ರಹ್ಮಾಂಡದಲ್ಲಿ ಏನೂ ಇಲ್ಲದಿದ್ದಾಗ ಅವನು ಇದ್ದನು ಮತ್ತು ಎಲ್ಲವೂ ನಾಶವಾದ ನಂತರ ಅವನು ಉಳೀತಾನೆ ಎಂಬುದು. ಈ ಕಾರಣದಿಂದ ಶಿವನನ್ನ ಆದಿದೇವ ಎಂದು ಕರೆಯಲಾಗಿದೆ. ಅಂದರೆ ಹಿಂದೂ ಪುರಾಣಗಳ ಅತ್ಯಂತ ಹಿಂದಿನ ದೇವರು. ಕೆಲವು ಕಥೆಗಳು ಶಿವನ ಜನನದ ಕುರಿತು ಏನನ್ನ ಹೇಳ್ತವೆ ಅಂತ ತಿಳ್ಕೊಳ್ಳೋಣ.
ಒಮ್ಮೆ ಭಗವಾನ್ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ವಾದ ವಿವಾದ ನಡೆಯುತ್ತೆ. ಸ್ಪಷ್ಟವಾಗಿ ಈ ಎರಡು ದೇವರುಗಳು ಯಾರು ಹೆಚ್ಚು, ಯಾರು ಶ್ರೇಷ್ಠ ಎಂದು ಪರಸ್ಪರ ವಾದಿಸ್ತಾ ಇದ್ರು. ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಒಂದು ಜ್ವಲಂತ ಸ್ತಂಭ ಕಾಣಿಸಿಕೊಳ್ಳುತ್ತೆ. ವಿಷ್ಣು ಮತ್ತು ಬ್ರಹ್ಮನ ವಾದವನ್ನು ಕೇಳಿದ ಸ್ತಂಭ, ನಿಮ್ಮಿಬ್ಬರಲ್ಲಿ ಯಾರು ಮೊದಲು ನನ್ನ ಆರಂಭವನ್ನು ಅಥವಾ ಅಂತ್ಯವನ್ನು ಕಂಡುಹಿಡಿಯುತ್ತಾರೋ ಅವರೇ ಶ್ರೇಷ್ಠರು ಎಂದು ಪರಿಗಣಿಸಲಾಗುತ್ತದೆ ಎಂದು ಆ ಧ್ವನಿ ಹೇಳುತ್ತೆ. ತಕ್ಷಣವೇ ಬ್ರಹ್ಮ ಮತ್ತು ವಿಷ್ಣು ಸ್ತಂಭದ ಅಂತ್ಯ ಮತ್ತು ಆರಂಭವನ್ನು ಹುಡುಕಲು ಮುಂದಾಗ್ತಾರೆ. ಇದಕ್ಕೆ ಉತ್ತರವನ್ನು ಹುಡುಕಿಕೊಳ್ಳಲು ಭಗವಾನ್ ಬ್ರಹ್ಮನು ತಕ್ಷಣವೇ ತನ್ನನ್ನು ಹೆಬ್ಬಾತುವಾಗಿ ಪರಿವರ್ತಿಸಿಕೊಂಡು ಸ್ತಂಭದ ಮೇಲ್ಭಾಗವನ್ನು ಹುಡುಕಲು ಮೇಲಕ್ಕೆ ಹಾರಿ ಹೋಗ್ತಾನೆ. ಅದೇ ಸಮಯದಲ್ಲಿ ಭಗವಾನ್ ವಿಷ್ಣುವು ತನ್ನನ್ನು ವರಾಹ ರೂಪವಾಗಿ ಪರಿವರ್ತಿಸಿಕೊಂಡು ಸ್ತಂಭದ ಅಂತ್ಯವನ್ನು ಹುಡುಕಲು ಭೂಮಿಯನ್ನು ಆಳವಾಗಿ ಅಗೆಯಲು ಪ್ರಾರಂಭಿಸ್ತಾನೆ. ಇಬ್ಬರೂ ದಣಿವರಿವಿಲ್ಲದೆ ಎಷ್ಟೇ ಪ್ರಯತ್ನಿಸಿದರೂ ಅವರಿಬ್ಬರಿಗೂ ಸ್ತಂಭದ ಮೇಲ್ಭಾಗ ಮತ್ತು ಅಂತ್ಯವನ್ನು ಕಂಡುಹಿಡಿಯಲು ಸಾಧ್ಯವಾಗೋದೇ ಇಲ್ಲ. ಈ ಪ್ರಯತ್ನದಲ್ಲಿ ಭಗವಾನ್ ವಿಷ್ಣು ಮತ್ತು ಬ್ರಹ್ಮನು ಎಂದಿಗೂ ಅಂತ್ಯವಿಲ್ಲದ ಶಾಶ್ವತತೆಯನ್ನು ಕಂಡುಕೊಳ್ತಾರೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರಿಗೂ ಸ್ತಂಭದ ಆರಂಭ ಅಂತ್ಯ ಸಿಗದೇ ಇದ್ದಾಗ ಅವರು ತಮ್ಮ ತಪ್ಪನ್ನು ಅರಿತುಕೊಳ್ತಾರೆ. ನಮ್ಮಿಬ್ಬರಿಗಿಂತಲೂ ಶ್ರೇಷ್ಠವಾದ ಶಕ್ತಿ ಬೇರೊಂದಿದೆ ಎಂದು ತಿಳಿಯಿತು. ಅವರಿಬ್ಬರು ಸ್ತಂಭದ ಧ್ವನಿಯ ಬಳಿ ನೀನು ಯಾರು ಎಂದು ಕೇಳಿದಾಗ ಅಲ್ಲಿ ಭಗವಾನ್ ಶಿವ ಪ್ರತ್ಯಕ್ಷನಾಗ್ತಾನೆ. ನಂತರ ಇಬ್ಬರು ಶಿವನ ಬಳಿ ತಮ್ಮ ತಪ್ಪಿಗೆ ಕ್ಷಮೆಯನ್ನ ಕೇಳ್ತಾರೆ. ಅಂದಿನಿಂದ ತ್ರಿಮೂರ್ತಿಗಳಲ್ಲಿ ಶಿವನನ್ನೇ ಸರ್ವಶಕ್ತ, ಸರ್ವಶ್ರೇಷ್ಠ ಎಂದು ಕರೆಯಲಾಯಿತು. ಭೂಮಿಯ ಮೇಲೆ ಶಿವನನ್ನ ಲಿಂಗರೂಪದಲ್ಲಿ ಪೂಜಿಸಲಾಯಿತು ಹಾಗೂ ಆತನನ್ನ ನಾನಾ ಹೆಸರುಗಳಿಂದನೂ ಕರೆಯಲಾಯಿತು. ಹೀಗೆ ಬ್ರಹ್ಮ ಮತ್ತು ವಿಷ್ಣು ಮತ್ತು ಶಿವ ಈ ಮೂರರಲ್ಲಿ ಶಿವನೇ ಶ್ರೇಷ್ಠನೆಂದು ತಿಳಿಯಿತು. ಇದು ಶಿವಪುರಾಣದಲ್ಲಿ ಬರುವ ಒಂದು ಕತೆ.
ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.